ನಮಸ್ಕಾರ ಎಲ್ರಿಗೂ, welcome to my channel. ಇವತ್ತು ಕರ್ನಾಟಕದಲ್ಲೇ ವಿಶೇಷವಾಗಿ ಮಾಡುವಂತಹ ಅಪ್ಪಿ ಪಾಯಸ ಅಥವಾ ಅಪ್ಪೆ ಪಾಯಸ ಮಾಡ್ತಾ ಇದ್ದೀನಿ. ತುಂಬ ರುಚಿಯಾಗಿರುತ್ತೆ, ಸ್ವಲ್ಪ ಡಿಫ್ರೆಂಟಾಗಿ ಮಾಡುವಂಥ ಪಾಯಸ. ಬನ್ನಿ ಹಾಗಿದ್ರೆ ಇವತ್ತು ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ. ಈ ಪಾಯಸ ಮಾಡ್ಕೊಳ್ಳೋದಕ್ಕೆ ಮೊದಲಿಗೆ ನಾವು ಪೂರಿ ಮಾಡ್ಕೋಬೇಕಾಗುತ್ತೆ. ಅದಕ್ಕಾಗಿ ನಾನು 1 ಕಪ್ ಆಗುವಷ್ಟು ಚಿರೋಟಿ ರವೆ, 1 ಕಪ್ ಆಗುವಷ್ಟು ಮೈದಾ ಹಿಟ್ಟು ತಗೋತಾ ಇದ್ದೀನಿ. ಇದಕ್ಕೆ 1 ಸ್ಪೂನ್ ಆಗುವಷ್ಟು ತುಪ್ಪ ಹಾಕೊಂಡು ತುಪ್ಪದಲ್ಲಿ ಸ್ವಲ್ಪ ಒಂದ್ಸತಿ ಕಲ್ಸ್ಕೊಳ್ಳೋಣ. ತುಪ್ಪ ಎಲ್ಲ ಹಿಟ್ಟಿಗೂ ಹಿಡಿಯೋ ಹಾಗೆ, ಈ ಚಕ್ಲಿ ಕೊಡ್ಬಳೆ ಎಲ್ಲ ಮಾಡ್ತೀವಲ್ಲ ಆ ರೀತಿ ತುಪ್ಪ ಎಲ್ಲ ಹಿಟ್ಟಿಗೂ ಹಿಡಿಯೋ ಹಾಗೆ ಮಾಡಿ ಈ ರೀತಿ ಮುಷ್ಟಿ ಮಾಡಿದ್ರೆ ಒಂದು ಶೇಪಲ್ಲಿ ಬರಬೇಕು. ಅದಾದ್ಮೇಲೆ ನೀರ್ ಹಾಕೊಂಡು ಚಪಾತಿ ಹಿಟ್ಟು ಕಲಿಸ್ತೀವಲ್ಲ ಆ ರೀತಿ ಕಲ್ಸ್ಕೊಂಡು ಸಾಫ್ಟ್ ಆಗಿ ಮಾಡ್ಕೊಂಡ್ ಬರೋಣ. ಈ ಪಾಯಸನ ವಿಶೇಷವಾಗಿ ಲಕ್ಷ್ಮೀ ಪೂಜೆ ನೈವೇದ್ಯಗಳೆಲ್ಲ ಮಾಡ್ತಾರೆ. ಹಾಗೆ ಕೇರಳಲ್ಲಿ ಓಣಂ ದಿವಸ ಕೂಡ ಮಾಡ್ತಾರೆ. ನೋಡಿ, ಈ ರೀತಿ ಕಲ್ಸ್ಕೊಂಡಿದ್ರೆ ಸಾಕು. ಒಂದ್ 10 ನಿಮಿಷ ಅದನ್ನ ನೆನೆಯಕ್ಕಿಟ್ಟು ಆಮೇಲೆ ಈ ರೀತಿ ಚಿಕ್ಕ ಚಿಕ್ಕ ಉಂಡೆಗಳಾಗಿ ಮಾಡ್ಕೊಂಡು ಪೂರಿ ತರ ಲಟ್ಟಿಸ್ಕೊಳ್ಳೋಣ. ಈಗ ಲಟ್ಟಿಸ್ಕೊಳ್ಳುವಾಗ ಆದಷ್ಟು ತೆಳ್ಳಗ್ ಲಟ್ಟಿಸ್ಕೊಳ್ಳಿ. ತುಂಬಾ ತೆಳ್ಳಗಿರ್ಬೇಕು. ನಾವ್ ಎಣ್ಣೆಲಿ ಕರೆದಾಗ ಅದು ಹಪ್ಪಳ ತರ ಮುರಿಬೇಕು, ಅಷ್ಟು ಕ್ರಿಸ್ಪಿಯಾಗಿರ್ಬೇಕು. ಹಾಗಾಗಿ ಇಷ್ಟು ತೆಳ್ಳಗ್ ನಾನು ಲಟ್ಟಿಸ್ಕೊಂಡಿದ್ದೀನಿ. ಇದನ್ನ ಎಣ್ಣೆಲಿ ಕರಿಯುವಾಗೂ ಕೂಡ ತುಂಬಾ ಹೈ ಫ್ಲೇಮಲ್ಲಿ ಇಟ್ಕೊಂಡು ಕರಿಬೇಡಿ. ಇದು ಪೂರಿ ತರ ಬರುತ್ತಲ್ವಾ, ಆದಷ್ಟು ಕಲರ್ ಚೇಂಜ್ ಆಗಬಾರ್ದು, ಹೀಗೆ ಬೆಳ್ಳಗೆ ಇರಬೇಕು, ಆದ್ರೆ ತುಂಬಾ ಕ್ರಿಸ್ಪಿಯಾಗಿ ಆಗಬೇಕು. ಮೀಡಿಯಂ ಫ್ಲೇಮ್ ಇಟ್ಕೊಂಡು ಇದನ್ನ ಎರಡು ಕಡೆ ನೀಟಾಗಿ ಫ್ರೈ ಮಾಡ್ಕೊಂಡ್ ಬರೋಣ. ನೋಡಿ, ಈ ರೀತಿ ಇಷ್ಟು ಕ್ರಿಸ್ಪಿಯಾಗಿದ್ರೆ ಸಾಕು. ಹೀಗೆ ಎಲ್ಲ ಪೂರಿನೂ ರೆಡಿ ಮಾಡಿ ಇಟ್ಕೊಂಡಿರೋಣ. ನಾನು ಮಾಡಿರೋಂಥ ಹಿಟ್ಟಲ್ಲಿ ಒಂದು 4ರಿಂದ 5 ಆಗುವಷ್ಟು ಪೂರಿ ಆಗಿದೆ. ಇದನ್ನೆಲ್ಲ ಒಂದು ಬೌಲಲ್ಲಿ ಇಟ್ಕೊಂಡು ಇದನ್ನೆಲ್ಲ ಸ್ವಲ್ಪ ಚಿಕ್ಕ ಚಿಕ್ಕ ಪೀಸ್ ಆಗಿ ಇಲ್ಲ ಕ್ರಶ್ ಆಗಿ ಮುರಿದು ಇಟ್ಕೊಂಡಿರೋಣ. ನೋಡಿ, ಈ ರೀತಿ ಮುರಿದ್ರೆ ಪಟ್ ಅಂತ ಮುರಿಬೇಕು, ಅಷ್ಟು ಕ್ರಿಸ್ಪಿಯಾಗಿರ್ಬೇಕು. ಆಗ ನಾವು ಮಾಡಿರೋಂಥ ಪಾಯಸ ಅಥವಾ ಹಾಲಲ್ಲಿ ಹಾಕ್ತೀವಲ್ವಾ, ಅದು ತುಂಬಾ ಸಾಫ್ಟ್ ಆಗಿ ಚೆನ್ನಾಗಿರುತ್ತೆ. ಈಗ ಪಾಯಸ ಮಾಡ್ಕೊಳ್ಳೋದಿಕ್ಕೆ ಒಂದು ಬಾಣಲಿ ಇಟ್ಕೊಂಡಿದ್ದೀನಿ. ಅದಕ್ಕೆ 1 ಸ್ಪೂನ್ ಆಗುವಷ್ಟು ತುಪ್ಪ ಹಾಕಿ ಒಂದು ಸ್ವಲ್ಪ ಆಗುವಷ್ಟು ಗೋಡಂಬಿನ ಹಾಕಿ ಫ್ರೈ ಮಾಡಿ ತೆಗೆದಿಟ್ಕೋತಾ ಇದ್ದೀನಿ. ಇದಕ್ಕೆ ನಾನು ದ್ರಾಕ್ಷಿ ಅಷ್ಟು ಹಾಕಲ್ಲ, ಗೋಡಂಬಿ ಮತ್ತೆ ಬಾದಾಮಿ ಹಾಕೊಂಡ್ರೆ ಚೆನ್ನಾಗಿರುತ್ತೆ. ಅದೇ ಬಾಣಲೆ ಅಥವಾ ಪ್ಯಾನ್ಗೆ ನಾನು ಅರ್ಧ ಲೀಟರ್ ಆಗುವಷ್ಟು ಹಾಲು ಹಾಕೋತಾ ಇದ್ದೀನಿ. ಈ ಮಗ್ಗಲ್ಲಿದೆ ಅಲ್ವಾ, ಅದರಲ್ಲಿ ನಾನು 2 ಮಗ್ಗಾಗುವಷ್ಟು ಹಾಲು ಹಾಕೊಂಡಿದ್ದೀನಿ. ಇದನ್ನೆಲ್ಲ ಒಂದು ಕುದಿ ಬರೋವರೆಗೂ ಬಿಡಬೇಕು. ಇದಕ್ಕೆ ನಾನು ಒಂದು 3ರಿಂದ 4 ಸ್ಪೂನ್ ಆಗುವಷ್ಟು ಬಾದಾಮಿ ಪುಡಿ ಮಾಡಿ ಇಟ್ಕೊಂಡು ಹಾಕೋತಾ ಇದ್ದೀನಿ. ಅಕಸ್ಮಾತ್ ಇದಿಲ್ಲ ಅಂದ್ರೂ ಅಂಗಡಿಯಿಂದ ತರ್ತೀವಲ್ಲ ಬಾದಾಮಿ ಮಿಕ್ಸು, ಅದನ್ನು ಹಾಕೋಬಹುದು. ಒಂದು ಅರ್ಧ ಸ್ಪೂನ್ ಆಗುವಷ್ಟು ಏಲಕ್ಕಿ ಪುಡಿ ಹಾಕೋತಾ ಇದ್ದೀನಿ. ಇದಕ್ಕೆ ನಾನೀಗ ಒಂದು 3/4 ಕಪ್ ಆಗುವಷ್ಟು ಬೆಲ್ಲದ ಪುಡಿ, ನೀವು ಬೆಲ್ಲ ಬದಲು ಸಕ್ಕರೆ ಕೂಡ ಉಪಯೋಗಿಸ್ಕೊಬೋದು. ಸಿಹಿ ನಿಮ್ಗೆ ನೋಡ್ಕೊಂಡು ಹಾಕ್ಕೊಳ್ಳಿ, ಇನ್ನು ಸ್ವಲ್ಪ ಜಾಸ್ತಿ ಬೇಕಂದ್ರೂ ಹಾಕ್ಕೊಳ್ಳಿ. ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ ಚೆನ್ನಾಗಿ ಕುದಿಬೇಕು. ಹಾಲು ಒಂದು ಕುದಿ ಬಂದ ತಕ್ಷಣ ಇದನ್ನು ಸ್ಟವ್ ಆಫ್ ಮಾಡ್ಕೊಂಡ್ಬಿಡೋಣ. ಈಗ ಮಾಡ್ಕೊಂಡಿರುವಂಥ ಹಾಲನ್ನ ನಾನು ಈ ಬೌಲಿಗೆ ಟ್ರಾನ್ಸ್ಫರ್ ಮಾಡ್ಕೋತಾ ಇದ್ದೀನಿ. ಹಾಲು ಕುದಿಯುವಾಗ ಸ್ವಲ್ಪ ಅರ್ಶಿನ ಹಾಕೊಂಡಿದ್ದೀನಿ. ಈ ಹಾಲ್ಗೆನೆ ನಾವು ಆಗ್ಲೇ ಕರೆದು ಮತ್ತೆ ಪುಡಿ ಮಾಡಿ ಇಟ್ಕೊಂಡಿದೀವಲ್ವಾ ಹಪ್ಪಳದ ತರ ಪೂರಿನ, ಅದನ್ನ ಈಗ ಹಾಕಿ ಮಿಕ್ಸ್ ಮಾಡ್ಕೊಳ್ಳೋಣ. ನೀವು ಬೇಕಂದ್ರೆ ಈ ಕರ್ದಿಟ್ಟಿರುವಂತ ಪೂರಿನ ನಾವಾಗ್ಲೇ ಹಾಲೆಲ್ಲ ಕುದಿಯಕ್ಕೆ ಇಟ್ಟಿದ್ವಲ್ಲ ಪ್ಯಾನು, ಅದಕ್ಕೂ ಕೂಡ ಹಾಕೊಬಹುದು. ಇದಕ್ಕೆ ನಾವು ಫ್ರೈ ಮಾಡಿ ಇಟ್ಟಿರುವಂತ ಗೋಡಂಬಿ ಹಾಕೊಂಡಿದ್ದೀನಿ. ನೋಡಿ, ಈಗ ಅಪ್ಪಿ ಪಾಯಸ ರೆಡಿ ಆಗಿದೆ. ಮತ್ತೆ ಈ ಪೂರಿ ಹಾಕಿದ್ಮೇಲೆ ಜಾಸ್ತಿ ಕುದ್ಸಕ್ಕೆಲ್ಲ ಹೋಗ್ಬೇಡಿ, ಆ ಬಿಸಿ ಹಾಲಿರುತ್ತಲ್ವಾ ಅದ್ರಲ್ಲೇ ಚೆನ್ನಾಗಿ ನೆನೆಯುತ್ತೆ. ಲಾಸ್ಟ್ ಅಲ್ಲಿ ಇದ್ರ ಮೇಲೆ ಸ್ವಲ್ಪ ಪಿಸ್ತಾ ಮತ್ತೆ ಬಾದಾಮಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನು ಹಾಕೋತಾ ಇದ್ದೀನಿ. ಈ ರೆಸಿಪಿ ಟ್ರೈ ಮಾಡಿ, ತುಂಬಾ ಇಷ್ಟ ಆಗುತ್ತೆ ನಿಮ್ಗೂ ಕೂಡ ಈ ಪಾಯಸ. ಅದರಲ್ಲೂ ಮಕ್ಳಿಗೆ ತುಂಬಾ ಇಷ್ಟ ಆಗುತ್ತೆ. ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.